ನಿಮ್ಮೆಲ್ರಿಗೂ ಕೂಡ WhatsApp ಈ ಥರ ಒಂದು ಮೆಸೇಜ್ ರಿಸೀವ್ ಆಗಿರುತ್ತೆ ಮೋದಿಯವ್ರ ಕಡೆಯಿಂದ. ಯಾಕೆ ಈ ಒಂದು ಮೆಸೇಜ್ ಬಂದಿದೆ, ನಾವು ಏನು ಮಾಡಬೇಕು, ಸೊ ಇದೇನಾದರೂ ಫೇಕ್ ಮೆಸೇಜಾ ಅಥವಾ ರಿಯಲ್ಲ, ಮೋದಿಯವರಿಂದನೇ ಬಂದಿದೆಯಾ, ಇದು ಬಂದಮೇಲೆ ನಾವು ಇವಾಗ ಏನು ಮಾಡಬೇಕು ಅನ್ನೋದನ್ನು ಇವಾಗ ನಾನು ನಿಮ್ಗೆ ಹೇಳ್ತೀನಿ. ಸೊ ಯಾರೂ ಕೂಡ ಭಯ ಪಡಬೇಡಿ. ಸೊ ವೀಡಿಯೋನ ಫುಲ್ಲು ನೋಡಿ, ಏನಕ್ಕೆ ಇದು ಬಂದಿದೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಓಕೆ, ಸೊ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಅವ್ರಿಗೂ ಕೂಡ ಬಂದಿರುತ್ತೆ ಇದು 100% WhatsApp ಇಟ್ಟಿರೋರಿಗೆ, ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಅವ್ರಿಗೂ ಏನಕ್ಕೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು, Facebook ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, WhatsApp ಅರೌಂಡ್ ಒಂದು 1 ಗಂಟೆ ಆಯಿತಾ, ಬೆಳಗಿನ ಜಾವ 1 ಗಂಟೆ 20 ನಿಮಿಷಕ್ಕೆ ಒಂದು ಮೆಸೇಜ್ ಬಂತು ನನಗೆ. ಸೊ ಅದೇನಪ್ಪ ಮೆಸೇಜ್ ಅಂತಂದರೆ, viksit bharat sampark ಅನ್ನುವಂಥ ಒಂದು ನೇಮಿಂದ ನನಗೆ ಒಂದು ಮೆಸೇಜ್ ಬಂತು. ಸೊ ಇದು ಪ್ರೊಫೈಲ್ ಫೋಟೋ ಓಪನ್ ಮಾಡಿದಾಗ ಸೊ ಮೋದಿಯವ್ರ ಫೋಟೋ ಇದೆ. ಆ್ಯಂಡ್ ಇವಾಗ ಸಡನ್ನಾಗಿ ಬೇರೆ ಫೋಟೋ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಬಂತು. ಸೊ ಫಸ್ಟು ಮೋದಿಯವ್ರ ಫೋಟೋ ಇತ್ತು, ಇವಾಗ ಫೋಟೋ ಅಪ್ಡೇಟ್ ಆಗಿದೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಬಂತು. ಸೊ ಇಲ್ಲಿ ಕೆಲವೊಂದಷ್ಟು ಡೀಟೇಲ್ಸ್ಗಳಿದೆ. ಸೊ ಅದ್ರ ಲೊಕೇಶನ್ಸ್ ಎಲ್ಲ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ ಆಯಿತಾ. ಈ ಮೆಸೇಜಲ್ಲಿ ಏನಿದೆ ಅನ್ನೋದನ್ನು ನಾನು ಫಸ್ಟು ನೋಡೋದಕ್ಕೆ ಶುರು ಮಾಡಿದೆ. ಇದರಲ್ಲಿ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ ನೋಡಿ. ಇದರಲ್ಲಿ ಒಂದು PDF attach ಮಾಡಿದ್ದಾರೆ ಆಯಿತಾ. ಇದನ್ನು ಓಪನ್ ಮಾಡ್ತು ಅಂತಂದ್ರೆ ಒಂದು PDF ಬರುತ್ತೆ ಪ್ರೈಮ್ ಮಿನಿಸ್ಟರಿಂದ. ಸೊ ನಿಮಗೆ ಒಂದು PDF ಬಂದಿದೆ ಆಯಿತಾ. ಸೊ ಮೋದಿ ಅವ್ರದ್ದು ಸಿಗ್ನೇಚರು ಕೂಡ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು ಆಯಿತಾ. ಸೊ ಫಸ್ಟ್ ಆಫ್ ಆಲ್ ಇದು ಫೇಕ್ ಮೆಸೇಜ್ ಅಂತಂದರೆ ಖಂಡಿತವಾಗ್ಲೂ ಫೇಕ್ ಮೆಸೇಜ್ ಅಲ್ಲ, ಇದು ಮೋದಿ ಅವ್ರ ಅಂಡರಿಂದನೇ ಇದು ಮೆಸೇಜ್ ಬಂದಿರುವಂಥದ್ದು ಆಯಿತಾ. ಸೊ ಇದು ಯಾವುದೇ ಕಾರಣಕ್ಕೂ ಫೇಕ್ ಮೆಸೇಜ್ ಅಲ್ಲ. ಸೊ ಇದು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮೆಸೇಜ್ ಕಳಿಸಿದ್ದಾರೆ. ಸೊ ಅದರಲ್ಲಿ ಏನಿದೆ ಅಂತಂದರೆ, ಸೊ ನಿಮಗೆ ಸರ್ಕಾರದಿಂದ ಒಂದಷ್ಟು ಬೆನಿಫಿಟ್ಸ್ಗಳು ಕೊಡ್ತಾ ಇದ್ದಾರೆ ಆಯಿತಾ. ಸೊ ಅದೇನೇನು ಬೆನಿಫಿಟ್ಸ್ಗಳು ಅಂತ ಇಲ್ಲೇ ನೀಟಾಗಿ ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಅದನ್ನು ಓದ್ಕೋಬೋದು ಆಯಿತಾ. ಈ ಒಂದು ಬೆನಿಫಿಟ್ಸ್ಗಳು ಏನು ಕೊಡ್ತಾ ಇದ್ದಾರೆ, ಇದೆಲ್ಲ ನಮ್ಮ ಒಂದು ಏನಂತೀರ, ನಮ್ಮ ಒಂದು ಇಂಡಿಯಾ ಸೊ ಇನ್ನೂ ಒಂದು ಒಳ್ಳೆ ಮಟ್ಟಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ಈ ಒಂದು ಬೆನಿಫಿಟ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಅವರು ಏನು ಹೇಳಿದ್ದಾರೆ ಅಂತಂದರೆ ಈ ಒಂದು ಮೆಸೇಜಲ್ಲಿ, ಸೊ ನಿಮಗೆ ಏನು ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ಒಂದು ಫೀಡ್ಬ್ಯಾಕನ್ನು ಕೊಡಿ ಅಂತ ಅಂದ್ಬಿಟ್ಟು ಈ ಒಂದು ಮೆಸೇಜ್ ಕಳಿಸಿದ್ದಾರೆ ಅಷ್ಟೇ. ಅರ್ಥ ಆಯ್ತಾ? ಸೊ ಇದೇನೋ ಬಂದಿದೆ ಫೇಕ್ ಮೆಸೇಜು ಅಥವಾ ಯಾರೋ ಸುಮ್ಮನೆ ಏನೋ ಹ್ಯಾಕ್ ಮಾಡೋದಕ್ಕೇನೋ ಟ್ರೈ ಮಾಡಿದ್ದಾರೆ ಅಂತ ಅನ್ಕೋಬೇಡಿ. ಸೊ ನಿಮ್ಗೆ ಏನಾದರೂ ಅನಿಸಿಕೆಗಳನ್ನ ನೀವು ಕೊಡಬೇಕು ಅಂತಂದರೆ ಸೊ ಇದಕ್ಕೆ ನೀವು ರಿಪ್ಲೈ ಮಾಡ್ಬೋದು ಆಯಿತಾ. ಸೊ ಅದನ್ನು ಅವರು ನೋಡ್ಕೊಳ್ತಾರೆ ಫೀಡ್ಬ್ಯಾಕು. ಸೊ ಅವರು ಏನೇನು ಇದು ಮಾಡಬೇಕು ಅದನ್ನು ಅವ್ರು ಮಾಡ್ಕೊಳ್ತಾರೆ ಅಷ್ಟೇ. ಅದನ್ನೇ ಅವರಲ್ಲಿ ಕೊಟ್ಟಿರೋದು. ಸೊ ಇಲ್ಲಿ ನೀಟಾಗಿ ಅವರಲ್ಲಿ ಟೈಪ್ ಮಾಡಿ ಕಳಿಸಿದ್ದಾರೆ. ಸೊ ಏನೇನು ಇದೆ ಇದರಲ್ಲಿ ಅನ್ನೋದನ್ನ ನೀವು ಟೈಮ್ ಇದ್ದರೆ ಓದ್ಕೋಬೋದು ಆಯಿತಾ. ಸೊ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಇದು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮೆಸೇಜ್ ಹೋಗಿದೆ ಆಯಿತಾ. ಸೊ ನನಗೂ ಕೂಡ ಬಂದಿದೆ, ನಿಮಗೂ ಕೂಡ ಬಂದಿದೆ ಅಂತ ಅಂದ್ಕೊಳ್ತೀನಿ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.